ನಮಸ್ಕಾರ ರಾಜ್ಯ ಕಾಣಾ ನ್ಯೂಸ್ಗೆ ಸ್ವಾಗತ ಘಟನೆಗಳನ್ನ ಈ ಘಟನೆಗಳನ್ನು ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೀನಿ ಯಾಕಂತಂದ್ರೆ ನಾವೆಲ್ಲ ಬಹಳಷ್ಟು ಸುಮಧುರವಾಗಿ ಎಲ್ಲರೂ ಚೆನ್ನಾಗಿ ಇದ್ದೀವಿ ನಮಗೂ ಎಲ್ಲರಿಗೂ ಗೊತ್ತಿರಬಹುದು ಈ ಘಟನೆ ನಡೆದ ಐದೇ ಐದು ನಿಮಿಷಕ್ಕೆ ನನಗೆ ಗೊತ್ತಾದ ಐದೇ ಐದು ನಿಮಿಷಕ್ಕೆ ನಾನು ಕಮಿಷನರ್ ಅವರಿಗೆ ಫೋನ್ ಮಾಡಿದಾಗ ಕಮಿಷನರ್ ಅವರು ಬೆಂಗಳೂರಿನಲ್ಲಿ ಇದ್ದರು ಡಿ ಸಿ ಪಿ ರೋಹನ್ ಅವರಿಗೆ ಫೋನ್ ಮಾಡಿ ಘಟನೆಯ ವಿವರವನ್ನು ಎಲ್ಲ ಅವತ್ತನೇ ತೆಗೆದುಕೊಂಡು ಯಾರು ತಪ್ಪಿತಸ್ಥಿದ್ದಾರೆ ಯಾರು ಸರ್ಕಾರಿ ನೌಕರಸ್ಥರ ಮೇಲೆ ಕೈ ಮಾಡಿದ್ದಾರೆ ಅವರನ್ನ ತತಕ್ಷಣ ಅರೆಸ್ಟ್ ಮಾಡಿ ಅಂತಲೇ ನಾನು ಡೈರೆಕ್ಷನ್ ಆವತ್ತೇ ಕೊಟ್ಟಿದ್ದೀನಿ ಅದರ ಜೊತೆಯಲ್ಲಿ ಇವತ್ತು ಎಲ್ಲರೂ ನಾವು ಸ್ವರಾಜ್ಯದ ಬಗ್ಗೆ ಮಾತನಾಡ್ತೀವಿ ನಾವೆಲ್ಲರೂ ಮೊದಲು ಭಾರತೀಯರು ಕನ್ನಡಿಗರು ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನು ನಾವು ಬಹಳ ಹೆಮ್ಮೆಯಿಂದ ನಾವು ರಾಜ್ಯ ಸರ್ಕಾರ ಆಗಿರಬಹುದು ನಾವೆಲ್ಲರೂ ಸೇರಿಕೊಂಡು ಆಚರಣೆ ಮಾಡಿದ್ದೀವಿ ಸ್ವರಾಜ್ಯದ ಬಗ್ಗೆ ಮಾತನಾಡಿದಾಗ ಭಾರತೀಯರು ಎಲ್ಲರೂ ಒಂದು ಅಂತ ಹೇಳಿದಾಗ ನಾಲ್ಕು ಜನ ಐದು ಜನ ಹತ್ತು ಜನ ಇಂಥ ಪುಂಡರು ಬಂದು ಈ ಒಂದು ಭಾಷಾ ವಿವಾದವನ್ನು ಎಳೆದುಕೊಂಡು ರಾಜಕಾರಣದ ಬೇಳೆನ ಬೇಯಿಸ್ಕೊಳ್ಬೇಕು ಅನ್ನುವಂಥ ಇದರಲ್ಲಿ ಈ ರೀತಿ ಹೋಗ್ತಾ ಇದ್ದಾರಲ್ಲ ಅದನ್ನು ನಾನು ಖಂಡಿಸ್ತೀನಿ ಇಲ್ಲಿ ಎಲ್ಲರೂ ಗೌರವದಿಂದ ಬಹಳಷ್ಟು ಇದರಿಂದ ನಾವು ಭ್ರಾತೃತ್ವದ ದೃಷ್ಟಿಯಿಂದ ನಾವಿಲ್ಲಿದ್ದೀವಿ ಈಗ ನನ್ನ ಕ್ಷೇತ್ರದಲ್ಲಾಗಿದೆ ಘಟನೆ ಅಂತ ತಾವು ಕೇಳಿದ್ರಿ ಮಾನ್ಯರು ಆದರೆ ನನ್ನ ಕ್ಷೇತ್ರದಲ್ಲಿ ನನ್ನನ್ನು ಇಡೀ ಮರಾಠಿಗರು ಓಟಕ್ಕೆ ಗೆಲ್ಲಿಸ್ತಾರೆ ಅಂತಂದರೆ ಒಂದು ಭಾಷಾ ವಿವಾದ ಅನ್ನೋದನ್ನು ಬೇರೆ ಸಮೇತ ನಾವು ಕಿತ್ತಾಕಿದ್ದೀವಿ ಇವತ್ತು ಸರ್ಕಾರಿ ನೌಕರಷ್ಟು ಅದರಲ್ಲೂ ಕೂಡ ಯಾರವರು ಅವರು ಟ್ರಾನ್ಸ್ಪೋರ್ಟೇಶದವ್ರು ಇರ್ಬೋದು ಪೊಲೀಸ್ ಇಲಾಖೆಯವ್ರು ಇರ್ಬೋದು ಅಥವಾ ನಮ್ಮ ಹೆಲ್ತ್ ಇಲಾಖೆಯವ್ರು ಇರ್ಬೋದು ನಾವೆಲ್ಲ ನಮಗೆ ರಜೆ ದಿನಗಳಿದ್ದಾವೆ ಆದರೆ ಅವರಿಗೆ ಹಬ್ಬ ಹರಿದಿನೂ ಇಲ್ಲ ರಜೆನೂ ಇಲ್ಲ ಸಂಡೇನೂ ಇಲ್ಲ ಅವರು ನಮ್ಮ ಸೇವೆಯನ್ನು ಜನರ ಸೇವೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಅವ್ರ ಮೇಲೆ ಕೈ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ ಮತ್ತು ಇಲ್ಲಿ ಯಾವುದೇ ವಿವಾದ ಇಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ನಾವು ಇದ್ದೀವಿ ಇನ್ನು ಮುಂದೆನೂ ಕೂಡ ಇದೀವಿ ಯಾರು ಕಿಡಿಗೇಡಿಗಳಿದ್ದಾರೆ ಯಾರು ಈ ಘಟನೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗೋ ರೀತಿ ನಾವೆಲ್ಲರೂ ಕೂಡ ನೋಡಿಕೊಳ್ಳಿ ನೋಡಿ ಅದು ಈಗಾಗಲೇ ತನಿಖೆ ನಡೀತಾ ಇದೆ ಆದರೆ ನಾವೆಲ್ಲ ಕೇಳದ ಹಾಗೆ ಯಾಕಂದರೆ ಈಗಾಗಲೇ ಮಾನ್ಯ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಹೇಳಿದ್ರು ತೊಂಬತ್ತು ಜನ ಇದ್ದಾರೆ ಇದ್ರ ಪ್ರಯಾಣಿಕರು ಅಂತ ಹೇಳಿ ಎಲ್ಲೋ ಏನೋ ಯಾರೋ ಏನೋ ತಮ್ಮ ಒಂದು ಇದಕ್ಕೆ ಈ ರೀತಿ ಪೋಕ್ಸೋ ಕೇಸ್ ಹಾಕಿ ಇದನ್ನ ಮಾಡಿ ಅದೆಲ್ಲ ತನಿಖೆ ಆಗಲಿ ತನಿಖೆ ಆದಮೇಲೆ ಅದು ಹೊರಗೆ ಬರುತ್ತೆ ಬಟ್ ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಕರ್ನಾಟಕ ರಾಜ್ಯ ಬೇರೆ ಅಲ್ಲ ಇನ್ನೊಂದು ರಾಜ್ಯ ಬೇರೆ ಅಲ್ಲ ದೇಶ ಅಂತಂದಾಗ ನಾವೆಲ್ಲರೂ ಒಂದೇ ನಾನು ನಿನ್ನೆ ನೋಡ್ತಾ ಇದ್ದೆ ಆ ರಾಜ್ಯದ ಜನ ಬಂದು ನಮ್ಮ ಬಸ್ಗಳ ಕಂಡಕ್ಟ್ಗಳನ್ನ ಡ್ರೈವರ್ಗಳನ್ನ ಧಮಕಿ ಕೊಡೋದನ್ನೆಲ್ಲ ನೋಡಿದ್ದೀನಿ ಇದೆಲ್ಲ ನಿಲ್ಲಬೇಕು ನಾವು ನಮ್ಮ ವೈರಿಗಳು ನಮ್ಮ ದೇಶದ ವೈರಿಗಳು ಯಾರು ನಾವು ನಾವೇ ಹೊಡೆದಾಡೋದಲ್ಲ ಇಲ್ಲ ನಾವೆಲ್ಲರೂ ಭಾಳಷ್ಟು ಆಗಿ ನಾವು ಬಿಹೇವ್ ಮಾಡಬೇಕಾಗುತ್ತೆ ಈ ಒಂದು ಕ್ಷುಲಕ ರೀತಿಯಾಗಿ ಮಾಡೋದು ಬೇಡ ಎಲ್ಲರಿಗೂ ಎಲ್ಲ ಭಾಷೆಯ ಅಭಿಮಾನ ಎಲ್ಲರಿಗೂ ಇರುತ್ತೆ ನಿಮಗೆ ನಿಮ್ಮ ಭಾಷೆ ಮೇಲೆ ಅಭಿಮಾನ ಇದ್ರೆ ನಮಗೆ ನಮ್ಮ ಭಾಷೆ ಮೇಲೆ ಅಭಿಮಾನ ಇದೆ ಅದಕ್ಕೆ ಇದನ್ನ ಇಲ್ಲಿಗೆ ಮುಗಿಸ್ಬೇಕು ಕಾನೂನು ಸುವ್ಯವಸ್ಥೆ ತಾವೆಲ್ಲ ನೋಡಿರಬಹುದು ಈಗಾಗಲೇ ಎಲ್ಲಿ ಏನಾದರೂ ಒಂದು ಸ್ವಲ್ಪ ಆದ್ರೂ ಇದ್ರ ಬಗ್ಗೆ ಏನಾದರೂ ಘಟನೆ ನಡೀತಾ ಇದೆಯಾ ಅಂತ ತಾವು ನೋಡಿರಬಹುದು ಅದನ್ನ ನಾವು ಕಂಟ್ರೋಲ್ ಮಾಡಿದ್ದೀವಿ ನೋಡಿ ಕಮಿಷನರ್ ಆಗಿರ್ಬೋದು ಡಿ ಸಿ ಪಿ ಅವರಾಗಿರ್ಬಹುದು ಬಹಳಷ್ಟು ಅಚ್ಚುಕಟ್ಟಾಗಿ ಇದನ್ನ ನಿಭಾಯಿಸಿದ್ದಾರೆ ಸ್ಥಳೀಯ ಸಿ ಪಿ ಐ ನಾನು ಕೇಳಿದ್ದೀನಿ ಅವರು ಒಂದ್ ಸ್ವಲ್ಪ ಇದನ್ನ ನಿಭಾಯಿಸೋದ್ರಲ್ಲಿ ವಿಫಲ ಆಗಿದ್ದಾರೆ ಅಂತ ಹೇಳಿ ಹೋರಾಟಗಾರರು ಬೆಳಗಾವಿ ಜಿಲ್ಲೆ ಯಾವ ನಾಯಕರು ಕೂಡ ವಿಚಾರದಲ್ಲಿ ಗಟ್ಟಿ ನಾನು ಎಲ್ಲರಿಗೂ ಒಂದೇ ಮನವಿಯನ್ನ ಮಾಡ್ತೀನಿ ಎಲ್ಲರಿಗೂ ಒಂದೇ ಮನವಿಯನ್ನ ಮಾಡ್ತೀನಿ ದೇಶ ಬಂದು ವಿವಿಧ ಭಾಷೆಗಳು ವಿವಿಧ ಸಂಸ್ಕೃತಿಗಳು ಇದ್ದಂತ ಈ ದೇಶದಲ್ಲಿ ನಾವು ಒಂದೇ ಅಂದ ತಕ್ಷಣ ಮಾತರ ಮಂತ್ ಒಂದೇ ತಾಯಿಯ ಮಕ್ಕಳು ಅಂತ ಹೇಳ್ತೀವಿ ಭಾಷೆ ಅಭಿಮಾನ ಎಲ್ಲರಿಗೂ ಇರುತ್ತೆ ನಮ್ಮ ಭಾಷೆ ನಮಗೆ ಅಭಿಮಾನ ಇನ್ನೊಬ್ಬರು ಭಾಷೆ ಅವರಿಗೆ ಅಭಿಮಾನ ಇರಬಹುದು ಬಟ್ ಇದನ್ನ ರಾಜಕೀಯವಾಗಿ ನಾವು ಯಾರು ಈ ಒಂದು ಸುಮಧುರವಾದಂತ ವಾತಾವರಣವನ್ನ ಯಾರು ಕೆಡಕೋಕೆ ಹೋಗ್ಬೇಡಿ ಕೆಣಕೋಕೆ ಹೋಗ್ಬೇಡಿ ಯಾರು ತಪ್ಪಿ ತಸ್ ಸರ್ಕಾರ ಖಂಡಿತವಾಗ್ಲೂ ಅವರ ಮೇಲೆ ಕಠಿಣ ಕ್ರಮವನ್ನು ದಿನಗಳಿಂದ ಒಂದು ಮಾತು ಓಡಾಡ್ತಾ ಇದೆ ನಾನು ಒಂದೇ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದರಲ್ಲಿ ಸ್ಥಳೀಯ ಸಿ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸುವುದರಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳಿದ್ದಾರೆ ಅದನ್ನು ನೀವು ಅವರನ್ನು ನನ್ನ ನನ್ನ ಗಮನಕ್ಕೂ ಇಲ್ಲ ಯಾರ ಗಮನಕ್ಕೂ ಇಲ್ಲ ಕಮಿಷನರ್ ಅವರು ನಾನು ಚನರಾಜ್ ಹಟ್ಟಿಹೊಳಿ ಎಮ್ ಎಲ್ ಸಿ ಅವರು ನಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ಸತತವಾಗಿ ಸಂಪರ್ಕದಲ್ಲಿದ್ದು ಇದನ್ನ ನಾವು ಬೇ ಯಾವುದೇ ಒಂದು ಇದನ್ನ ನಾವು ವೇಗವಾಗಿ ಇದ್ರ ಬಗ್ಗೆ ನಾವು ಇದನ್ನ ತಗೊಳಕ್ಕೆ ಬರೋದಿಲ್ಲ ಕುಲಂಕಷವಾಗಿ ನಾವು ಇದನ್ನ ಚರ್ಚೆ ಮಾಡಿ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳದಂತ ಸಂದರ್ಭದಲ್ಲೂ ಕೂಡ ರಾತ್ರೋರಾತ್ರಿ ಹನ್ನೆರಡು ಗಂಟೆಗೆ ಕೇಸ್ ಹಾಕ್ತಾರೆ ಅಂತಂದ್ರೆ ನಿಜವಾಗ್ಲೂ ಇದ್ರ ಬಗ್ಗೆ ನಾವು ಇದನ್ನ ತನಿಖೆನ ಮಾಡ್ತೀವಿ ನಾನು ಹೋಮ್ ಮಿನಿಸ್ಟ್ರಿಗೂ ಮಾತಾಡಿದ್ದೀನಿ ಈ ರಾಜ್ಯದ ಡಿ ಜಿ ಅವ್ರಿಗೂ ಕೂಡ ಮಾತಾಡಿದ್ದೀನಿ ಅವರು ಅಪಪ್ರಚಾರ ಮಾಡ್ಕೊಂಡು ಹೋಗ್ಲಿ ಗೃಹಲಕ್ಷ್ಮಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದೀವಿ ತಾಲೂಕ್ ಪಂಚಾಯತ್ ಮುಖಾಂತರ ಮಾಡಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ನಾನು ಮೊನ್ನೆನೆ ನಾನು ತಮಗೆ ಸ್ಟೇಟ್ಮೆಂಟ್ಗಳು